ಉಪನ್ಯಾಸವನ್ನ ನೀಡಿ- ನೀಡ್ತಾ ಇದ್ದಾರೆ. ಈ ಉಪನ್ಯಾಸ ನೀಡಬೇಕಾದಂತ ಸಂದರ್ಭದಲ್ಲಿ
ಎಂಟನೇ ವರ್ಷದ ಕಾರ್ತಿಕ ದೀಪೋತ್ಸವ ಹಾಗೂ ವಾಗ್ಮಿ ಹಾರಿಕಾ ಮಂಜುನಾಥ್ರವರಿಂದ ಉಪನ್ಯಾಸ ಕಾರ್ಯಕ್ರಮ. ಮೋಣಿನಗರದ ಶ್ರೀ ನಗರೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ಶ್ರೀ ವಾಸವಿ ಯುವಜನ ಸಂಘ ವತಿಯಿಂದ ನಡೆದ ಎಂಟನೇ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮಕ್ಕೆ ಶ್ರೀ ನಗರೇಶ್ವರ ಆರ್ಯವೈಶ್ಯ ಸಂಘದ ತಾಲೂಕು ಅಧ್ಯಕ್ಷರಾದ ಆರ್ ಮುತ್ತುರಾಜ್ ಶೆಟ್ಟಿ ದೀಪ ಬೆಳಗಿಸುವುದರ ಮೂಲಕ ಚಾಲನೆಯನ್ನ ನೀಡಿದರು. ನಂತರ ಶ್ರೀ ವಾಸವಿ ಯುವಜನ ಸಂಘದ ವತಿಯಿಂದ ವಾಗ್ಮಿ ಹಾರಿಕಾ ಮಂಜುನಾಥ್, ನಗರ ಯೋಜನಾ ಪ್ರಾಧಿಕಾರದ ನೂತನ ನಾಮನಿರ್ದೇಶನ ಸದಸ್ಯರಾಗಿರುವ ಮನ್ಸಾಲಿ ವೆಂಕಯ್ಯ ಶೆಟ್ಟಿ ಹಾಗೂ ಹಿರಿಯ ಉಪನ್ಯಾಸಕರಾದ ಭಂಡಾರಿ ಸತ್ಯನಾರಾಯಣ ಶೆಟ್ಟಿ, ಶಿಕ್ಷಕಿ ಬಿ ಟಿ ಲಕ್ಷ್ಮಿ, ಸಿಆರ್ಪಿ ವೆಂಕಟೇಶ್ ಬೈಲ್ಮರ್ಚಾಡ್, ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿ ಪಡೆದ ಶಿಕ್ಷಕಿ ವಿ ದೀಪಾ ಹಾಗೂ ರಾಷ್ಟ್ರೀಯ ಮಟ್ಟದ ಕರಾಟೆ ಚಾಂಪಿಯನ್ ಆರಾಧ್ಯ ಅವರನ್ನು ಕಾರ್ಯಕ್ರಮದಲ್ಲಿ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಬೃಹತ್ ಹೋರಾಟ. ಅದೇ ರೀತಿ ವಾಸವಿ ವನಿತಾ ಸಂಘ ಕ್ಷೇತ್ರಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿ.
ನಂತರ ಶ್ರೀ ನಗರೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ಸಾಮೂಹಿಕವಾಗಿ ದೀಪವನ್ನು ಬೆಳಗಿಸುವ ಮೂಲಕ ಕಾರ್ತಿಕ ದೀಪೋತ್ಸವವನ್ನು ಆಚರಿಸಲಾಯಿತು. ಧರ್ಮ ಮತ್ತು ಸಂಸ್ಕೃತಿ ವಿಷಯದ ಕುರಿತು ನಲವತ್ತೈದು ನಿಮಿಷಗಳ ಉಪನ್ಯಾಸಗೈದ ವಾಗ್ಮಿ ಹಾರಿಕಾ ಮಂಜುನಾಥ್ ಅವರು, ಯಾವುದು ಧರಿಸಲ್ಪಡುತ್ತದೆ ಅದೇ ಧರ್ಮ ಎನಿಸಿಕೊಳ್ಳುತ್ತದೆ. ಕಾರ್ತಿಕ ದೀಪದ ಪ್ರಭೆಯಲ್ಲಿ ಬರುವ ಎಲ್ಲರಿಗೂ ಕೂಡ ಭಗವಂತನ ಅನುಗ್ರಹ ದೊರೆಯುತ್ತದೆ. ಅಗ್ನಿ ಸ್ವರೂಪದಲ್ಲಿ ಜಗನ್ಮಾತೆಯಾದ ವಾಸವಿ ಮಾತೆಯು ನಮಗೆ ಕಾಣುವ ಮೂಲಕ ನಮ್ಮ ಅಂತರಂಗದಲ್ಲಿ ಚಲನಾ ಶಕ್ತಿಯನ್ನು ಬೆಳಗಿಸುತ್ತಾಳೆ. ಸಮಾಜದಲ್ಲಿ ಎಲ್ಲ ಸಮಯಗಳಲ್ಲಿ ಹಾಗೂ ಎಲ್ಲ ಕಾಲಗಳಲ್ಲಿ ಧರ್ಮದ ಕಾರ್ಯಗಳಿಗೆ ಹಾಗೂ ಧರ್ಮದ ರಕ್ಷಣೆಯ ಸಮಯದಲ್ಲಿ ಮುಂದಿನ ಪೀಳಿಗೆಗೆ ಧರ್ಮವನ್ನು ಮುಂದುವರಿಸುವಲ್ಲಿ ಆರ್ಯವೈಶ್ಯ ಸಮುದಾಯದವರು ನಿರಂತರವಾಗಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ನಮ್ಮ ಮನೆಗಳಲ್ಲಿ ಮಕ್ಕಳಿಗೆ ಇಂದಿನಿಂದಲೇ ಧಾರ್ಮಿಕ ಆಚರಣೆಗಳ ಬಗ್ಗೆ, ಧರ್ಮ ಗ್ರಂಥಗಳಲ್ಲಿನ ಬೋಧನೆಗಳ ಬಗ್ಗೆ, ಆಚರಣೆಗಳ ಬಗ್ಗೆ ಪಾಲಕರು ಅಭ್ಯಾಸ ಮಾಡಿಸಿದಾಗ ಮಾತ್ರ ಮುಂದಿನ ಪೀಳಿಗೆಗೆ ಹಿಂದೂ ಧರ್ಮ ಮುಂದುವರಿಯುವುದಕ್ಕೆ ಸಾಧ್ಯವಾಗುತ್ತದೆ ಎಂದು ಅವರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ನೂತನ ಸದಸ್ಯರಾದ ಮನ್ಸಾಲಿ ವೆಂಕಯ್ಯ ಶೆಟ್ಟಿ, ವಾಸವಿ ಯುವಜನ ಸಂಘದ ಗೌರವ ಅಧ್ಯಕ್ಷರಾದ ಗಾಣದಾಳ್ ಆಂಜನೇಯ, ಶ್ರೀ ವಾಸವಿ ಯುವಜನ ಸಂಘದ ತಾಲೂಕು ಅಧ್ಯಕ್ಷರಾದ ಈ ವಲ್ಲೂರ್ ಬಸವರಾಜ್ ಶೆಟ್ಟಿ, ಕಾರ್ಯದರ್ಶಿ ಕೊಂಡ ಶ್ರೀಕಾಂತ್ ಶೆಟ್ಟಿ, ಬಿ ರಾಮಚಂದ್ರ ಶೆಟ್ಟಿ, ನಿಕಟಪೂರ್ವ ಅಧ್ಯಕ್ಷರಾದ ಕೆ ನವೀನ್ ಕುಮಾರ್ ಪೋತ್ನಾಳ್, ಶ್ರೀ ವಾಸವಿ ಮಹಿಳಾ ಮಂಡಳಿ ಅಧ್ಯಕ್ಷರಾದ ಜೆ ಲಕ್ಷ್ಮಿ ರಾಮಾಂಜನೇಯ ಶೆಟ್ಟಿ, ಶ್ರೀ ವಾಸವಿ ವನಿತಾ ಸಂಘದ ಅಧ್ಯಕ್ಷರಾದ ರಿಂದಾ ರಾಘವೇಂದ್ರ ಶೆಟ್ಟಿ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಗೂ ಆರ್ಯವೈಶ್ಯ ಸಮುದಾಯದ ಮುಖಂಡರು ಇನ್ನಿತರರು ಇದ್ದರು.
ಅನ್ನ ಸಂತರ್ಪಣೆ ವಿಶೇಷವಾಗಿ.
ಅನ್ನ ಸಂತರ್ಪಣೆ ಕೆಲಸ ಇರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮಕ್ಕೆ, ದೇವಸ್ಥಾನದ ಕಾರ್ಯಕ್ರಮಕ್ಕೆ ಕನಿಷ್ಠ ಪಕ್ಷ ಅಂದ್ರೆ ಒಂದಲ್ಲ ಒಂದು ರೀತಿ ಆರ್ಯವೈಶ್ಯ ಸಮಾಜವು ತಮ್ಮ ತಾವು ತೊಡಗಿಸ್ಕೊಂಡೇ ಇರ್ತಾರೆ, ಒಂದಲ್ಲ ಒಂದು ರೀತಿ ಸೇವೆ ಸಲ್ಲಿಸಿರ್ತಾರೆ. ನೋಡೋದಕ್ಕೆ ಹೆಮ್ಮೆ ಆಗುತ್ತೆ ನಮಗೆ. ಆರ್ಯವೈಶ್ಯ ಸಮಾಜ ಅಂದ್ರೆ ಈ ಸಮಾಜಕ್ಕಿರುವಂತ ಹೆಸರಿಗೆ ತಕ್ಕ ಹಾಗೆ ಬದುಕಬೇಕಾಗಿರೋದು ಅದೇ ರೀತಿ. ಯಾಕೆಂದ್ರೆ ಹಿರಿಯರು ಹೇಳ್ತಾರೆ, ದಾನಸ್ಯ ಬ್ರಾಹ್ಮಣ, ಬ್ರಾಹ್ಮಣನಿಗೆ ಮೋಕ್ಷ ಸಿಗಬೇಕು ಅಂದ್ರೆ ಅದು ಜ್ಞಾನದಾನದಿಂದ ಆಗುತ್ತೆ. ತನ್ನ ಜ್ಞಾನವನ್ನು ಪಸರಿಸುವ ಮೂಲಕ ಬ್ರಾಹ್ಮಣನಿಗೆ ಮೋಕ್ಷ. ಕ್ಷತ್ರಿಯನಿಗೆ ಯಾವ ರೀತಿ ಮೋಕ್ಷ? ರಕ್ಷಣೆ ಮಾಡುವುದರ ಮೂಲಕ ತನ್ನ ಜನರನ್ನು. ವೈಶ್ಯನಿಗೆ ಯಾವ ರೀತಿ ಮೋಕ್ಷ? ದಾನದ ಮೂಲಕ ಮಾತ್ರ ವೈಶ್ಯನಿಗೆ ಒಂದು ರಕ್ಷಣೆ ಮತ್ತು ಮೋಕ್ಷ ಅಂತ ಹಿರಿಯರು ಹೇಳ್ತಾರೆ. ದಾನ ನಿರಂತರ ಕೊಡಬೇಕು. ಯಾವ ಮಟ್ಟಕ್ಕೆ ಅಂದ್ರೆ ಇವತ್ತಿಗೂ ಆರ್ಯ ಸಮಾಜಕ್ಕೆ ನಮ್ಮ ಎಲ್ಲಾ ದೇವಸ್ಥಾನಗಳಲ್ಲಿ ತಾಯಿ ವಾಸವಿ ತಾಯಿಯನ್ನ ಆರಾಧಿಸ್ತೀವಿ ನಾವು, ಕನ್ನಿಕಾ ಪರಮೇಶ್ವರಿ ತಾಯಿಯನ್ನ ಆರಾಧಿಸ್ತೀವಿ. ಯಾಕೆ ಆರಾಧಿಸ್ತೀವಿ? ಆ ತಾಯಿ ನಮ್ಮ ಕುಲಕ್ಕೆ ಒಲಿದು ಬಂದಿದ್ದು ಯಾವ ರೀತಿಯಲ್ಲಿ? ಒಂದು ಕಾಲದಲ್ಲಿ ತಾಯಿ ನನಗೋಸ್ಕರ ಅರ್ಪಣೆ ಆಗಲಿಕ್ಕೆ ಯಾರ್ಯಾರಿದ್ದೀರಪ್ಪ ಅಂತ ಪ್ರಶ್ನೆ ಮಾಡಿದಾಗ ಆರ್ಯವೈಶ್ಯ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ, ಒಂದೊಂದು ಆರ್ಯವೈಶ್ಯ ಸಮಾಜದ ಮನೆಯಿಂದ ಒಬ್ಬೊಬ್ಬ ವ್ಯಕ್ತಿ ತಾಯಿ ನಿನಗೋಸ್ಕರ ಅಗ್ನಿ ಆಹುತಿ ಆಗ್ಲಿಕ್ಕೆ ನಾವು ಸಿದ್ಧರಿದ್ದೀವಿ ಅಂತ ತನ್ನ ಜೀವನವನ್ನೇ ದಾನ ಕೊಡ್ಲಿಕ್ಕೆ ಸಿದ್ಧವಾದಾಗ ತಾಯಿ ಜಗನ್ಮಾತೆ ನಿಮ್ಮ ಕುಲಕ್ಕೆ ನಾನೇ ಕುಲದೇವತೆ ಆಗಿ ಬರ್ತೀನಿ ಅಂತ ಒಪ್ಪಿ ಬಂದಿದ್ದು ತಾಯಿ ಕನ್ನಿಕಾ ಪರಮೇಶ್ವರಿ. ಆ ತಾಯಿಯನ್ನು ಇವತ್ತಿಗೂ ನಮ್ಮ ಕುಲದೇವತೆ ಅಂತ ಆರಾಧಿಸ್ತೀವಿ ನಾವು, ಆರಾಧ್ಯ ದೇವತೆ ಅಂತ. ಆ ತಾಯಿಯನ್ನು ಒಲಿದು ಬಂದಿದ್ದಕ್ಕೆ ಕಾರಣವೇ ದಾನ. ಅದು ಯಾವ ರೀತಿಯಾದರೂ ಆಗಲಿ, ಅದು ಜ್ಞಾನದಿಂದ ದಾನ ಕೊಡಿ, ಆರ್ಥಿಕವಾಗಿ ದಾನವನ್ನು ಕೊಡಿ, ರಕ್ಷಣೆ ಮೂಲಕ ದಾನ ಕೊಡಿ, ಶ್ರಮದಿಂದ ದಾನ ಕೊಡಿ, ಸಮಯವನ್ನ ದಾನ ಕೊಡಿ, ಧರ್ಮದ ಕೆಲಸಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜಕ್ಕೆ ದಾನ ಕೊಟ್ಟಾಗ ಮಾತ್ರ ಅವನನ್ನು ಆರ್ಯ ವೈಶ್ಯ ಅಂತ ಕರೀಲಿಕ್ಕೆ ಸಾಧ್ಯ. ಬೇಕಾದ್ರೆ ಸುಮ್ ಸುಮ್ಮನೆ ವೈಶ್ಯ ಅಂತಂದ್ರೆ ಸುಮ್ಮನೆ ಅನ್ಕೋತಿತ್ತಲ್ಲ, ದುಡಿಮೆ ಮಾಡೋರು ಎಲ್ಲರೂ ವೈಶ್ಯರಪ್ಪ, ವೈಶ್ಯ ಅಂತಂದ್ರೆ ಸುಮ್ಮನೆ ಆಗ್ತಿತ್ತು. ಆಗಲಿಲ್ಲ, ಆರ್ಯ ವೈಶ್ಯ ಅಂತ ಹೆಸರು ಕೊಟ್ಟರು. ಆರ್ಯ ಅಂದ್ರೆ ವೈದಿಕ ಸಂಸ್ಕೃತದಲ್ಲಿ ಆರ್ಯ ಎಂಬ ಪದದ ಅರ್ಥ ಶ್ರೇಷ್ಠ. ಆದ್ರೆ ಆಡುಭಾಷೆ ಸಂಸ್ಕೃತದಲ್ಲಿ ಆರ್ಯ ಎಂಬ ಪದಕ್ಕೆ ಮತ್ತೊಂದು ಅರ್ಥ ಇದೆ, ಅದು ಹಿರಿಯ ಅಂತ. ಇಡೀ ರಾಮಾಯಣದಲ್ಲಿ ನೀವು ಗಮನಿಸಿ ನೋಡಿದ್ರೆ ವಾಲ್ಮೀಕಿಯವರು ಬರೀತಾರೆ, ಲಕ್ಷ್ಮಣ ನಿರಂತರವಾಗಿ ರಾಮನನ್ನ ಏನಂತ ಸಂಬೋಧಿಸೋದು ಅಂದ್ರೆ ಆರ್ಯ ಅಂತ. ನಾವು ಕನ್ನಡ ಭಾಷೆಯಲ್ಲಿ ಅಯ್ಯ ಅಂತೀವಲ್ಲ ಹಿರಿಯರನ್ನ, ಅದಕ್ಕೆ ಪ್ರೀತಿಯಿಂದ ಆರ್ಯ ಅಂತ ಕರೆಯ ದೊಡ್ಡವರನ್ನ ಸಂಸ್ಕೃತ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ. ಏನಕ್ಕೆ ಹಿರಿಯನಾಗ್ತಾನೆ ಆರ್ಯ ವೈಶ್ಯರು ಸಮಾಜಕ್ಕೆ ಅಂದ್ರೆ, ತಾನು ದಾನ ಕೊಡುವ ಮೂಲಕ ಇಡೀ ಸಮಾಜವನ್ನು ತನ್ನ ಮಕ್ಕಳಾಗಿ ಸಲುವಂತ ಸ್ಥಾನಕ್ಕೆ ಆರ್ಯ ವೈಶ್ಯರಿರ್ತಾನಲ್ಲ, ಅದಕ್ಕೆ ಅವರು ಸಮಾಜಕ್ಕೆ ಹಿರಿಯನಾಗ್ತಾನೆ. ಆದ್ರಿಂದ ವೈಶ್ಯ ಮಾತ್ರ ಅಲ್ಲ, ಆರ್ಯ ವೈಶ್ಯ ಅಂತ ಹಿರಿಯರು ಹೇಳೋದು. ಆ ಮಾತಿಗೆ ತಕ್ಕ ಹಾಗೆ ಈ ಸಮಾಜ ಇದುವರೆಗೂ ಬದುಕ್ತಾ ಬಂದಿದೆ. ಸಮಾಜದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜವನ್ನು ಸಲುವಂತ ಕೆಲಸವನ್ನ ಆರ್ಯ ವೈಶ್ಯ ಸಮಾಜದವರು ಮಾಡ್ತಾ ಬಂದಿದ್ದೀವಿ. ಇಡೀ ದೇಶಕ್ಕೆ ಹಿರಿಯರಾದಂತ ಮಹಾತ್ಮರಾದಂತ ಮಹಾತ್ಮ ಗಾಂಧೀಜಿಯವರು ಆರ್ಯವೈಶ್ಯ ಸಮಾಜದವರೇ. ರಾಷ್ಟ್ರೀಯತೆಗೆ ಮತ್ತೊಂದು ಹೆಸರಾಗಿ ನಿಂತು ರಾಷ್ಟ್ರಕ್ಕೆ ಹಿರಿಯರಾದಂತ ಲಾಲಾ ಲಕ್ಷ್ಮಣ್ ನಾಯಕ್ ಅವರು ಕೂಡ ಆರ್ಯವೈಶ್ಯ ಸಮಾಜದವರೇ. ಆರ್ಥಿಕವಾಗಿ ದೇಶಕ್ಕೆ ಬೆಂಬಲ ಕೊಡಲಿಕ್ಕೆ ಸಿದ್ಧವಾಗಿ ನಿಂತಿರುವಂತಹ ಅಂಬಾನಿ ಕುಟುಂಬ ಕೂಡ ಆರ್ಯವೈಶ್ಯ ಸಮಾಜತೆ, ಲಕ್ಷ್ಮೀ ಮಿತ್ತಲ್ ಕುಟುಂಬ ಕೂಡ ಆರ್ಯವೈಶ್ಯ ಸಮಾಜತೆ, ವಾಲ್ಚಂದ್ Hindustan Aeronautics Limited ಇದೇ ಆರ್ಯವೈಶ್ಯ ಸಮಾಜದವರು. Grasim Mallikarjuna G M R Group Aryavaishya ಸಮಾಜದವರು. R P Goenka R P G Group Aryavaishya ಸಮಾಜದವರು. ನೀವು ಇಡೀ ದೇಶದ ಇತಿಹಾಸವನ್ನು ತೆಗೆದು ನೋಡಿ, ಒಂದಲ್ಲ ಒಂದು ರೀತಿಯ ದೇಶಕ್ಕೆ ಆರ್ಯವೈಶ್ಯ ಸಮಾಜ ನಿರಂತರ ಕೊಡುಗೆ ಕೊಡ್ತಾ ಬಂದಿದೆ. ಅಮರಜೀವಿ ಪುಟ್ಟಿ ಶ್ರೀರಾಮುಲು ಅವರು ಇದೇ ಆರ್ಯವೈಶ್ಯ ಸಮಾಜದವರು. ನರೇಶ್ ಗೋಯಲ್ ಜೆಟ್ ಏರ್ವೇಸ್ ನಾಯಕರು ಆರ್ಯವೈಶ್ಯ ಸಮಾಜದವರು. ವಿದೇಶದ ಭಾರತದಲ್ಲಿ ವಿದೇಶದ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದಲ್ಲಿ ಬ್ಯಾಂಕ್ ಅನ್ನು ಸ್ಥಾಪಿಸಿದಂತ ಪ್ರಥಮ ಭಾರತೀಯ ಯಾರು ಅಂತ ಕೇಳಿದ್ರೆ ಅವರು ಕೂಡ ಆರ್ಯವೈಶ್ಯ ಸಮಾಜದವರೇ. ಡಾಕ್ಟರ್ ನವದೇಶ್ವರ ಕೆಂಪೇಗೌಡರ ನೇತೃತ್ವದಲ್ಲಿ. ಆರ್ಯವೈಶ್ಯ ಅಂದ್ರೆ ಕೇವಲ ದುಡಿಯುವಂತ ವ್ಯಕ್ತಿ ಅಲ್ಲ, ದುಡಿದನ್ನು ಮನಸ್ಪೂರ್ವಕವಾಗಿ ಧರ್ಮಕ್ಕೋಸ್ಕರ ಸಮಾಜಕ್ಕೆ ದಾನ ಕೊಡುವಂತ ವ್ಯಕ್ತಿ. ಆ ಕೆಲಸ ಎಲ್ಲಿವರೆಗೂ ಆರ್ಯವೈಶ್ಯ ಸಮಾಜದಲ್ಲಿ ನಿರಂತರ ಇತ್ತು ಅಲ್ಲಿವರೆಗೂ ಕೂಡ ಅದು ಉದ್ಧಾರ ಆಗುತ್ತೆ ಅಂತ ತಾಯಿ ವಾಸವಿ ಅಮ್ಮನವರು ನಮಗೆ ಕೊಟ್ಟಂತ ಪ್ರೇರಣೆ, ನಮಗೆ ಕೊಟ್ಟಂತ ಮಾತು, ಆ ಪ್ರಮಾಣ. ಅದನ್ನ ಪಾಲಿಸ್ತಾ ಧರ್ಮಕ್ಕೋಸ್ಕರ ಸಮಾಜಕ್ಕೋಸ್ಕರ ಜೀವಿಸುವಂತ ಕೆಲಸ ನಮ್ಮೆಲ್ಲರ ಜವಾಬ್ದಾರಿ. ಆ ಕೆಲಸ ಯಾವ ರೀತಿ ನಡೆಯುತ್ತೆ? ಸಮಾಜಕ್ಕೋಸ್ಕರ ಬದುಕುವುದು, ಧರ್ಮದ ಉದ್ಧಾರ ಮಾಡೋದಂದ್ರೆ ಕೇವಲ ಸಮಾಜದಲ್ಲಿ ಆಗೋ ಮಾತಲ್ಲ, ಅದು ಮನೆ ಮನೆಗಳಿಂದ ಸಾಗಬೇಕು. ಇಷ್ಟು ಹಿರಿಯರಾದಂತ ಪರಂಪರೆ ನಮ್ಮ ಆರ್ಯವೈಶ್ಯ ಸಮಾಜಕ್ಕೆ ಇದೆ. ಈ ಆರ್ಯವೈಶ್ಯ ಸಮಾಜದಲ್ಲಿ ಹುಟ್ಟುವಂತ ಪ್ರತಿಯೊಂದು ಮಗು ಅದೇ ರೀತಿ ಬೆಳಿಬೇಕು ಅಂದ್ರೆ ಮನೆ ಮನೆಗಳ ಧರ್ಮ ಸಂಸ್ಕಾರ ಬರಬೇಕು. ಮನೆ ಮನೆಗಳಲ್ಲಿ ಧರ್ಮ ಸಂಸ್ಕಾರ ಬರೋದು ಯಾವತ್ತು? ಹಿರಿಯರು ಹೇಳ್ತಾರೆ, ನಮ್ಮ ಸಂಕಲ್ಪ ಯಾವುದು ಅಂದ್ರೆ ಭಾರತ ಪ್ರತ್ಯೇಕ ಅಯೋಧ್ಯ ಬನಾಯೆಂಗೆ. ಭಾರತದ ಮನೆ ಮನೆಗಳನ್ನ ಅಯೋಧ್ಯೆಯನ್ನಾಗಿಸೋದು ನಮ್ಮ ಮುಂದಿನ ಸಂಕಲ್ಪ. ಮನೆ ಮನೆ ಅಯೋಧ್ಯೆ ಆಗೋದು ಯಾವಾಗ? ಪ್ರತಿಯೊಂದು ನಮ್ಮ ಮನೆಯಲ್ಲಿ ಹುಟ್ಟಿ ಬರುವಂತ ಒಂದೊಂದು ಮಗು ಶ್ರೀರಾಮಚಂದ್ರನಂತೆ ಹುಟ್ಟಿ ಬರಬೇಕು. ಮನೆಯಲ್ಲಿ ಬೆಳೆಯುವಂತ ಒಂದೊಂದು ಹೆಣ್ಣು ಸೀತಾಮಾತೆ ಆದರ್ಶದಲ್ಲಿ ಬೆಳೆದು ಬಿಡಬೇಕು. ಆಗ ಮನೆ ಮನೆಗಳ ಅಯೋಧ್ಯೆ ಆಗ್ತವೆ. ಆದ್ರೆ ಮನೆ ಮನೆಗಳಲ್ಲಿ ಶ್ರೀರಾಮಚಂದ್ರನಂತ ಮಕ್ಕಳು ಹುಟ್ಟಿ ಬರಬೇಕಂದ್ರೆ ಮನೆಯಲ್ಲಿರುವಂತ ಒಬ್ಬೊಬ್ಬ ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಅದು ಸಾಧ್ಯ ಆಗೋದು. ಆದ್ರಿಂದ ಸಮಾಜದ ತಾಯಿಗಳು ಜಾಗೃತರಾಗುವ ಅವಶ್ಯಕತೆ ಇದೆ. ನಮ್ಮ ಕಾರ್ತಿಕ ದೀಪೋತ್ಸವ ಮಾಡೋದು ಅದೇ ಕಾರಣಕ್ಕೆ, ಮನೆ ಮನೆಗಳಲ್ಲಿ ಧರ್ಮದ ಪ್ರಭೆ ಹೊಕ್ಕಲಿ ಅಂತ. ಇವತ್ತು ಕಾರ್ತಿಕ ದೀಪೋತ್ಸವದಂದು ಬೆಳಗುವಂತ ದೀಪ ಸಾಮಾನ್ಯದಲ್ಲ. ಕಾರ್ತಿಕ ದೀಪೋತ್ಸವದ ದೀಪದಲ್ಲಿ ಆರಾಧನೆ ಮಾಡುವಂತ ಎರಡು ಪ್ರಮುಖ ದೇವತೆಗಳಿದ್ದಾರೆ. ಒಂದು ದಾಮೋದರ, ಮತ್ತೊಂದು ತ್ರಯಂಬಕ. ಇಬ್ಬರನ್ನು ಏನಕ್ಕೆ ಆರಾಧಿಸಿ ದೀಪ ಹಚ್ಚುತ್ತೀವಿ ಕಾರ್ತಿಕ ದೀಪೋತ್ಸವದಂದು ಅಂದ್ರೆ ಹಿರಿಯರು ಹೇಳ್ತಾರೆ, ಕೀಟಾಹ ಯಾವ ರೀತಿಯಲ್ಲಿ ನೆಲದಲ್ಲಿ ಬದುಕುವಂತ ಸಾಮಾನ್ಯ ಕ್ರಿಮಿ ಕೀಟಗಳಿಂದ ಹಿಡಿದು ಪತಂಗಾಹ ಆಕಾಶದಲ್ಲಿ ಹಾರಾಡುವಂತ ಪಕ್ಷಿಗಳವರೆಗೂ, ಮನುಷ್ಯ ವೃಕ್ಷಾಹ ಎಲ್ಲವೂ ಓಡಾಡಕ್ಕೆ ಸಾಧ್ಯವಾಗದಿರುವಂತಹ ವೃಕ್ಷಗಳಿಂದ ಹಿಡಿದು ಜಲಸ್ಥಳಯೇ ನಿವಾಸಂತಿ, ಜಲದಲ್ಲಿ ಸ್ಥಳದಲ್ಲಿ ಭೂಮಿಯಲ್ಲಿ ನಿವಾಸ ಮಾಡುವಂತ ಜೀವಿಗಳು ಯಾವ್ಯಾವಿದ್ದಾವೋ ಆ ಎಲ್ಲ ಜೀವಿಗಳಿಗೂ ಸೃಷ್ಟತ್ವ ಪ್ರಭಾಸ, ನಿನ್ನ ಪ್ರಭೆ ಎಲ್ಲರಿಗೂ ಮೂಡಲಪ್ಪ. ಯಾಕೆ ಮೂಡಲಿ? ನಜ ಜನ್ಮ ಭಾಗಿನಃ, ಮುಂದೊಂದು ಜನ್ಮ ಸಿಗದೇ ಇರುವ ರೀತಿಯಲ್ಲಿ ನೇರ ಮೋಕ್ಷಕ್ಕೆ ತಲುಪಿ ನಿನ್ನಲ್ಲಿ ಐಕ್ಯವಾಗುವಂತ ಸೌಭಾಗ್ಯ ಕ್ರಿಮಿ ಕೀಟಗಳಿಗೂ ಜಗತ್ತಿನಲ್ಲಿ ಸಿಗಲಿ ಅಂತ ಪ್ರೇರಣೆ ಕೊಟ್ಟು ಭಗವಂತನಲ್ಲಿ ಪ್ರಾರ್ಥನೆ.
ಹಚ್ಚಿಸುವಂತ ದೀಪ ಅದು ಕಾರ್ತಿಕ ದೀಪೋತ್ಸವ. ಮುಂದುವರಿಸಿ ನಮ್ಮ ಹಿರಿಯರು ಹೇಳ್ತಾರೆ, ಭಾಗತ್ವಂ ಸೋಚೈವ ವಿಪ್ರಾಹ. ಅನೇಕ ಜನರು ಬದುಕಿದ್ದಾರಪ್ಪ ಜಗತ್ತಲ್ಲಿ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ದಾಟಿದ ನಂತರ ಆತ್ಮಕ್ಕೆ ಮಾನವ ದೇಹ ಅಂತ ಸಿಗೋದು ಒಂದು ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮ ಸಿಕ್ಕ ನಂತರ ವೇದದ ಪ್ರಮಾಣವನ್ನೇ ಅರಿಯದೆ, ನಿನ್ನ ದರ್ಶನವನ್ನೇ ಮಾಡದೆ, ನಿನ್ನ ಆಶೀರ್ವಾದವನ್ನೇ ಪಡೆಯದೆ ಕೇವಲ ಪಾಪಕರ್ಮದಲ್ಲಿ ಜೀವನ ಸಾಗಿಸಿ ಹೋಗ್ತಿರುವಂತಹ ಲಕ್ಷಾಂತರ ಜನರು ಜಗತ್ತಲ್ಲಿ ಬದುಕಿದ್ದಾರೆ. ಆ ಜನರಿಗೆಲ್ಲ ನಾನು ಹಚ್ಚುವಂತ ಈ ಕಾರ್ತಿಕ ದೀಪೋತ್ಸವದ ದೀಪದ ಪ್ರಭೆ ಬಲದಲ್ಲಿ, ಆ ಪ್ರಭೆಯ ಅಡಿಯಲ್ಲಿ ಬಂದಂತ ಪ್ರತಿಯೊಬ್ಬ ವ್ಯಕ್ತಿಯು ಈ ಜನ್ಮದಲ್ಲಿ ವೇದಗಳನ್ನು ಅರಿತು ಮುಂದಿನ ಜನ್ಮದಲ್ಲಿ ವೇದವನ್ನ ಜಗತ್ತಿಗೆ ಪರಿಚಯಿಸಿ ಮಾಡಿಕೊಡುವಂತ, ವೇದಗಳನ್ನು ಹಚ್ಚುವಂತ ಜನ್ಮದಲ್ಲಿ ಆತ ಬದುಕಲಿ, ಮುಂದಿನ ಜನ್ಮದಲ್ಲಿ ಅವನಿಗೆ ಮೋಕ್ಷ ಸಿಗಲಿ ಅಂತ ಆ ದೀಪದಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಯಾವಾಗಲೂ ಒಂದು ವೇದಗಳಲ್ಲಿ ಪ್ರಾರ್ಥನೆ ಮಾಡಿ ಹಚ್ಚುವಂತ ದೀಪ ಕಾರ್ತಿಕ ದೀಪೋತ್ಸವದ ದೀಪ. ಇವತ್ತು ಹಚ್ಚುತ್ತಲ್ಲ ದೀಪ, ನಿತ್ಯ ಪೂಜೆ ಸಂದರ್ಭದಲ್ಲಿ ದೀಪ ಹಚ್ಚಬೇಕಾದ್ರೆ ನಾವು ಹೇಳುವಂತ ಮಂತ್ರ ಭೂದೀಪದೇವಿ ರೂಪ ಸಂಗ್ರಹ ಸಾಕ್ಷಿ ವಿದ್ಯುತ್ ಯಾವ ಕರ್ಮ ಸಂಸ್ಥಾಪಿತ ತಾವತ್ ಸುಸ್ಥಿರೋ ಭವ ದೀಪದೇವತಾಭ್ಯೋ ನಮಃ ಪ್ರಾರ್ಥಯಾಮಿ ಅಂತ ದೀಪದಲ್ಲಿ ಪ್ರಾರ್ಥನೆ ಮಾಡ್ತೀವಿ ದೀಪದೇವತೆಗೆ. ತಾಯಿ, ನೀನು ಜಗನ್ಮಾತೆಯ ಸ್ವತಃ ಸ್ವರೂಪ, ಸಾಕ್ಷಾತ್ ಸ್ವರೂಪನೇ. ಜಗನ್ಮಾತೆ ಎಲ್ಲಿದ್ದಾರೆ ತೋರಿಸುವುದನ್ನ ನಾವು ಜಗನ್ಮಾತೆ ತೋರಿಸ್ಲಿಕ್ಕೆ ಆಗೋದಿಲ್ಲ, ಕಣ್ಣು ಮುಂದೆ ಇಲ್ಲ. ಏನ್ ಮಾಡ್ತೀವಿ? ಪ್ರತ್ಯಕ್ಷ ದೇವಿ ಅಂತ ನೀನ್ ನನ್ನ ಕಣ್ಣು ಮುಂದೆ ಇದೆ ನೋಡ್ಲಿಕ್ಕೆ ಅಗ್ನಿ ಸ್ವರೂಪದಲ್ಲಿ ನೀನೇ ಆ ಜಗನ್ಮಾತೆ ಸ್ವರೂಪ ಅಂತ ನಂಬಿ ನಿನ್ನ ಹಚ್ಚಿಟ್ಟಿದ್ದೀನಿ. ಎಲ್ಲಿವರೆಗೂ ನನ್ನ ಕಾರ್ಯ ಸಾಕಾರಗೊಳ್ಳುತ್ತೋ ಅಲ್ಲಿವರೆಗೂ ಸ್ಥಿರವಾಗಿ ಇರ್ತೀಯಮ್ಮ ಅಂತ ದೀಪದೇವತೆಗೆ ನಾವು ಆರಾಧಿಸಿ ಮಾಡುವಂತ ಪ್ರಾರ್ಥನೆ ದೀಪದೇವತಾಭ್ಯೋ ನಮಃ ಪ್ರಾರ್ಥನೆಯಾಮಿ ಅಂತ ದೀಪಕ್ಕಿರುವಂತ ಶ್ರೇಷ್ಠತೆ ಅದು. ಅದೇ ಕಾರ್ತಿಕ ದೀಪೋತ್ಸವದ ಮಹತ್ವ. ನಮ್ಮ ಹಿರಿಯರು ಆರಾಧಿಸಿದ್ದು ಆ ದೀಪದಲ್ಲಿ ಹೊಳೆಯುವಂತ ಪ್ರಜ್ವಲತೆಯನ್ನ, ಆ ಅಗ್ನಿಯನ್ನ. ನಮ್ಮ ಇಡೀ ಭಾರತ ದೇಶದಲ್ಲಿ ಭಾರತೀಯರಿಗೆ ಕೊಟ್ಟಂತ ಪ್ರೇರಣೆ ಯಾವುದು ನಮ್ಮ ಪೂರ್ವಿಕರು ಅಂದ್ರೆ ಅಗ್ನಿವಿಕ್ಷತ್ವಂ ಭರತಃ. ಭಾರತೀಯರೇ ಅಗ್ನಿಯಂತೆ ತಯಾರಾಗಿ. ಯಾವ ಅಗ್ನಿ? ಅಡಿಗೆ ಮನೆಯಲ್ಲಿ ಹಚ್ಚಿರುವಂತ ಅಗ್ನಿ ಅಲ್ಲ, ದೀಪದಲ್ಲಿ ಹಚ್ಚಿರುವಂತ ಅಗ್ನಿ ಯಾವುದು? ಕಾರ್ತಿಕ ದೀಪೋತ್ಸವ ಅಂದ್ರೆ ಆ ದೀಪದ ಅಗ್ನಿ ಯಾವುದು? ಇಡೀ ವೇದಗಳಲ್ಲಿ ಪ್ರಥಮ ಋಗ್ವೇದ, ಪ್ರಥಮ ಋಗ್ವೇದದ ಪ್ರಥಮ ಮಂಡಲದ ಪ್ರಥಮ ಸೂಕ್ತದ ಪ್ರಥಮ ಮಂತ್ರ ಅಗ್ನಿಮೀಳೆ ಪುರೋಹಿತ ಮೇಘ್ನಿಸ್ದೇ ಪೃಥ್ವಿಜಂ ಹೋತ ಹಾರ ಮೃತದದಾತು ಅಂತ ಆದಿ ಸಾಹಿತ್ಯವಾದಂತ ವೇದಗಳಾದಿಯಲ್ಲಿ ಪೂಜಿಸಿದ್ದು ಯಾವ ಅಗ್ನಿಯೋ ಆ ಅಗ್ನಿ ನನ್ನೊಳಗೂ ಇದೆ. ಆ ಅಂತರಂಗದ ಜ್ಯೋತಿರ್ಮಯ ಅಗ್ನಿಯ ದೀಪದಲ್ಲಿ ಪ್ರತ್ಯಕ್ಷವಾಗಿ ಕಣ್ತುಂಬಿಸಿಕೊಳ್ಳುವ ಮೂಲಕ ಎಲ್ಲೆಡೆಯಿರುವಂತಹ ಭಗವಂತ ನನ್ನಲ್ಲೂ ಇದ್ದಾನೆ ಎಂಬ ಈಶಾವಾಸ್ಯೋಪನಿಷತ್ತಿನ ಐದನೇ ಮಂತ್ರ ತದೇಜತಿ ತನ್ನೇಜತಿ ತದ್ದೂರೆ ತದ್ವಂತಿಗೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಯಿತಃ. ಎಲ್ಲದರ ಒಳಗೂ ಎಲ್ಲದರ ಹೊರಗೂ ಎಲ್ಲದರ ಹೊರಗೆ ಚಲನಾಶಕ್ತಿಯಾಗಿ ಎಲ್ಲದರ ಹೊರಗೆ ಚಾಲನಾಶಕ್ತಿಯಾಗಿ ಇಡೀ ಜಗತ್ತನ್ನು ಚಲಿಸ್ತಿರುವಂತಹ ಭಗವಂತ ನನ್ನಲ್ಲಿ ಬಂದು ವಾಸಿಸುತ್ತಾನೆ. ಅವನ ದರ್ಶನ ಅಂತರಂಗದಲ್ಲಿ ನಿಮಗೆ ಆಗಲಿ ಅಂತ ಈಶಾವಾಸ್ಯೋಪನಿಷತ್ತಿನ ಸ್ವಯಂಭೂವನ ಮಾಡಿದಂತ ಪ್ರಾರ್ಥನೆಯನ್ನ ನೆನಪಿಸಿಕೊಂಡು ಹಚ್ಚುವಂತ ಅಗ್ನಿ ಯಾವುದಿದೋ ಅದು ಕಾರ್ತಿಕ ದೀಪೋತ್ಸವದಲ್ಲಿ ಹಚ್ಚುವಂತ ಅಗ್ನಿ. ಆ ದೀಪವನ್ನ ಪ್ರಾರ್ಥಿಸುವಂತವರು ನಾವೆಲ್ಲ. ಆ ಪ್ರಾರ್ಥನೆ ಯಾವ ದೀಪದಿಂದ ಶುರುವಾಗುತ್ತೆ? ನಾವು ಹಚ್ಚುವಂತ ದೀಪದಿಂದಲ್ಲ, ಆಕಾಶ ದೀಪದಿಂದ ಕಾರ್ತಿಕ ದೀಪೋತ್ಸವದ ಪ್ರಾರಂಭ ಅಂತ ಹೇಳ್ತಾರೆ. ಆಕಾಶ ದೀಪ ನಾವು ಬಿಡುವಂತ ಹಚ್ಚಿರುವಂತ ದೀಪ ಅಲ್ಲ. ಸೃಷ್ಟಿ ಆದ ಮೇಲೆ ಭಗವಂತನೆರಡು ಆಕಾಶ ದೀಪಗಳನ್ನು ಕೊಟ್ಟು ಹೋಗಿದ್ದಾರಲ್ಲ, ಸೂರ್ಯ ಮತ್ತು ಚಂದ್ರರು, ಅವರಿಂದ ಶುರುವಾಗುತ್ತೆ ಕಾರ್ತಿಕ ದೀಪೋತ್ಸವ. ಅವರ ಪ್ರಭೆಯಲ್ಲಿ ಬಂದಂತ ನಾವೆಲ್ಲರೂ ಆ ದಾಮೋದರ ಮತ್ತು ತ್ರಯಂಬಕನ ಆಶೀರ್ವಾದದಲ್ಲೇ ಬೆಳಗ್ತೀವಿ ಅನ್ನೋದು ನಮ್ಮ ಹಿರಿಯರು ಕೊಟ್ಟಂತ ಸಂಕಲ್ಪ. ಹಿರಿಯರು ಹೇಳ್ತಾರಲ್ಲ, ದೀಪ ಹಚ್ಚುವಂತ ಸಂದರ್ಭದಲ್ಲಿ ಅಜ್ಞಾನದಿಂದ ಜ್ಞಾನದ ದೀಪ ನಮ್ಮನ್ನ ಕೊಂಡು ಹೋಗಲಿ, ಮೃತ್ಯುವಿನ ಅಮೃತದ ಕಡೆಗೆ ನಮ್ಮನ್ನ ಕೊಂಡು ಹೋಗಲಿ ಆ ದೀಪ, ಮೃತ್ಯುವನ್ನ ಮೀರಿ ಅಮರತ್ವಕ್ಕೆ ನಮ್ಮನ್ನ ಕೊಂಡು ಹೋಗಲಿ ಆ ದೀಪ ಅಂತ ಹೇಳ್ತಾರಲ್ಲ. ಅಮೃತ ಯಾರಿಂದ ಬರುತ್ತೆ? ತ್ರಯಂಬಕನಿಂದ ಬರುವುದು. ಅದಕ್ಕೆ ತ್ರಯಂಬಕರನ್ನ ಮೃತ್ಯುಂಜಯ ಮಂತ್ರದಲ್ಲಿ ದಿನಾ ಆರಾಧಿಸ್ಕೊಂಡು ಬಂದಿದ್ವಿ ನಾವು. ತ್ರಯಂಬಕನ ಅವರಿಂದ ಯಾವ ಅಮೃತದ ನಮಗೆ ಪ್ರಾಪ್ತಿಯಾಗುತ್ತೆ, ಅದು ದೀಪದಿಂದ ಪ್ರಾಪ್ತಿಯಾಗುತ್ತೆ. ಯಾವ ಜ್ಞಾನ.